ಬುಲ, ನೀ ಎಷ್ಟು ಕೆ ಜಿ ಇದ್ದೆ ಗೊತ್ತದೆಯಾ? ನೋಡಿ, ಈಗ ಬೀರನನ್ನು ಕುಳಿಸ್ತಿದ್ದೀನಿ ನೋಡಿ. ಅಂತಂದರೆ ತಾಳೆ ಮರದ್ದು ಕೊಂತ ಅಂತ ಹೇಳ್ತಾರೆ ಇದಕ್ಕೆ, ಆಯಿತಾ? ಎಲೆ ಸುಳಿಗೆ ಬೆಳಿಗ್ಗೆಯಿಂದ ತಯಾರು ಮಾಡಿ ಮಾಡಿ ಈಗ ಹೊದಿಸ್ಲಿಕ್ಕೆ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Honnavar lifestyle YouTube channel. ನಾನು ನಿಮ್ಮ ಚೈತ್ರ. ಸೊ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮ ಜೊತೆ ಇವತ್ತೊಂದು ಹೊಸ ಹೊಸ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಉಂಟು ಅನ್ನೋದನ್ನು ನೀವು ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಬೇಕು. Let's go friends. ಇವತ್ತೇನು ನನಗೆ ಜಾಸ್ತಿ ಕೆಲಸಗಳಿಲ್ಲ. ಈಗ ಸಿಂಗಾರಿಗೆಲ್ಲ ಕಚ್ಕೊಡೋದು, ಆಮೇಲೆ ಈ ಥರದ್ದೆಲ್ಲ ಕೆಲಸಗಳಾಯಿತು. ಹಾಗೆ ಅಡಿಕೆ ಸುಲಿಯೋದೊಂದು ಉಂಟು ಬಿಟ್ಟರೆ ನನಗೆ ಮತ್ತೇನು ಇವತ್ತು ಕೆಲಸಗಳಿಲ್ಲ ಜಾಸ್ತಿ. ಇನ್ನು ನಮ್ಮ ಮನೆಯವರಿಗೆ ತುಂಬ ಉಂಟು, ದಾದನಿಗೆ ಮತ್ತು ಅಣ್ಣನಿಗೆ ಇವತ್ತು ಹೆವಿ ಕೆಲಸ. ದರ್ಕನ್ನೆಲ್ಲ ಮಾಡಾಯಿತು. ಅಂದರೆ ಈಗ ತೋಟಕ್ಕೆ ಹಾಕೋದು ಬಾಕಿ ಇದೆ. ಇನ್ನು ತೆಂಗಿನ ಮರಕ್ಕೆಲ್ಲ ಸ್ವಲ್ಪ ನಾವು ಒಣಗಿರುವಂಥ ದರ್ಕಿನ ಎಲೆಗಳನ್ನೆಲ್ಲ ಹಾಕ್ತೀವಿ. ಅದನ್ನು ಬಿಟ್ಟರೆ ಈಗ ಮಳೆಗಾಲಕ್ಕೆ ಅಂತ ಸಿಂಗಾರಿ ಕಾಲು ಹತ್ತಿರ ಎಲ್ಲ ಹಾಕಲಿಕ್ಕೆ ದರ್ಕನ್ನೆಲ್ಲ ಒಟ್ಟು ಮಾಡಿ ಅದೊಂದು ಮಾಲ್ ಅಂತ ಮಾಡಿರ್ತೀವಿ. ಅದರಲ್ಲಿ ತುಂಬಿಸಿ ಆಯಿತು. ಅದರಲ್ಲಿ ಒಂದು ಎಂಬತ್ತರಿಂದ ನೂರು ಕಲ್ಲಿ ಹತ್ತತ್ರ ಇರ್ಬೋದು. ಸೀರೆಯಲ್ಲಿ ಕಟ್ಟಿರೋದನ್ನು ನೀವೆಲ್ಲ ನೋಡಿರ್ತೀರಲ್ಲ, ಅಷ್ಟಿರ್ಬೋದು. ಅದನ್ನೆಲ್ಲ ಈಗ ಮತ್ತೆ ಮಳೆ ನೀರು ತಾಗದೇ ಇರುವಾಗೆ ಬೆಚ್ಚಗೆ ಇಡಬೇಕಾಗ್ತದೆ. ಹಾಗಾಗಿ ಅದಕ್ಕೆ ತಾಳೆಗರಿಯ ಹೊದಿಕೆ ಎಲ್ಲ ಮಾಡಿ ಇಡಬೇಕು. ಸೊ ಆ ಕೆಲಸವನ್ನು ಮಾಡ್ತಾಯಿದ್ದಾರೆ ದಾದನ ಕಡೆಯವರು. ಅದಕ್ಕೆ ಏನಾದರೂ ಚಿಕ್ಕ ಪುಟ್ಟ ಹೆಲ್ಪ್ಗಳಿದ್ದರೆ ಅದನ್ನು ಮಾಡೋದು ಬಿಟ್ಟರೆ ಮತ್ತೆ ನನಗೆ ಇವತ್ತು ಜಾಸ್ತಿ ಕೆಲಸ ಇಲ್ಲ. ಬುಲ್ಲ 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 ಏ ಬುಲ್ಲ, ನೋಡಿ ಅವನು, ನೋಡಿ ನೋಡಿ ಆಟ ಬಂದದ್ದು ಅವನಿಗೆ. ಬುಲ್ಲ ಏ ಬುಲ್ಲ. ಫ್ರೆಂಡ್ಸ್, ಬೆಕ್ಕುಗಳನ್ನ ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಅವುಗಳ ಏ ಇಲ್ಲಿ ಬಾರ ಇಲ್ಲೇ ಅಂತ ತೋರಿಸ್ತೆ ಬುಲ್ಲ. ಅವುಗಳ ಕಣ್ಣಿನ ಮಧ್ಯದಲ್ಲಿ ಒಂದು ಈ ಥರ ನೋಡಿ ಕಪ್ಪು ಕಲರಿದ್ದು ಒಂದು ಲೈನ್ ಇರ್ತದಲ್ಲ, ಅದು ಗುಡ್ಡೆ, ಕಪ್ಪು ಗುಡ್ಡೆ. ಅದು ಆ ಕಪ್ಪು ಬಣ್ಣ ನೋಡಿ ಅಷ್ಟೊತ್ತಿಗೆ ಸಣ್ಣ ಆಗೋದು ಮತ್ತು ದೊಡ್ಡ ಆಗೋದು ಆಗ್ತಾ ಇರ್ತದೆ. ನೋಡಿದ್ರ, ಗ್ರಹಿಸಿದ್ರ ಆ ಕಪ್ಪುಗಳು ಗುಡ್ಡೆ ಇರ್ತದಲ್ಲ ಒಂದು ಲೈನ್ ರೀತಿಯಲ್ಲಿ, ಅದು ದೊಡ್ಡನೂ ಆಗ್ತದೆ ಮತ್ತು ಸಣ್ಣನೂ ಆಗ್ತದೆ. ಅದು ಅದು ಈಗ ಎಷ್ಟುಂಟು ಅವರೇನಾದ್ರು ತುಂಬ ಏನು ಹೇಳಿ ಏನಾದರೂ ಒಂದು ಅಪಾಯ ಆಗ್ತದೆ ಅದನ್ನೆಲ್ಲ ನಿಟ್ಟಿಸಿ ನೋಡುವಾಗ ಅದು ಆ ಗುಡ್ಡೆ ದೊಡ್ಡ ಆಗ್ತದೆ. ಈಗ ಅವು ಏನು ಹೇಳಿ ಏನೂ ತೊಂದರೆ ಇಲ್ಲ ಅನ್ನೋ ಫ್ರೀ ಇದರಲ್ಲಿ ಇದ್ದಾರಲ್ಲ, ಸೇಫ್ ಮೂಡಲ್ಲಿ, ಆಗ ಈ ಥರ ಸಣ್ಣಕ್ಕಿರ್ತದೆ. ಇನ್ನು ಅವರು ಡೇಂಜರ್ ಝೋನಲ್ಲಿರುವಾಗೆಲ್ಲ ಆ ಕಪ್ಪು ಗುಡ್ಡೆಯ ಲೈನು ದೊಡ್ಡ ಆಗ್ತದೆ. ಅದನ್ನು ಅಬ್ಸರ್ವ್ ಮಾಡಿ ನಿಮ್ಮ ಮನೆಯಲ್ಲಿ ಏನಾದರೂ ಬೆಕ್ಕುಗಳಿದ್ದರೆ. ನಾನಂತೂ ಯಾವಾಗಲೂ ಅದನ್ನು ಅಬ್ಸರ್ವ್ ಮಾಡ್ತಾನೆ ಇರ್ತೀನಿ.
ನೋಡಿ ಕೋಳಿಗಳನ್ನ ಬಿಡಲಿಕ್ಕೆ ಬಂದು ನೋಡಿ ಮೊಟ್ಟೆ ಹಾಕಿದೆ ಇಲ್ಲಿ ಕೋಳಿ. ಊರು ಕೋಳಿ ಮೊಟ್ಟೆ ಎಂತದ ತಗೊಂಡೋಗಿ ಇಟ್ಟಾರೆ ಅಲ್ಲ ಅಲ್ಲಿ. ಹ್ಞೂ ಇವತ್ತು ಫ್ರೆಂಡ್ಸ್ ಇಬ್ಬರಿಗೆ ಬಸ್ಲೆಯನ್ನು ಕೊಟ್ವಿ. ನಮ್ಮ ಮನೆ ಹತ್ತಿರನೇ ಆಯಿತು ಅವ್ರ ಮನೆ, ಹಾಗೆ ಅವರು ನಮ್ಮ ಸಂಬಂಧಿಕರು ಕೂಡ ಹೌದು. ಸೊ ನಾವಂತೂ ಎಷ್ಟು ಮನೆಗೆ ಬಸ್ಲೆ ಕೊಡ್ತಾ ಇದ್ದೀವಿ ಅಂತಂದರೆ ಕೊಯ್ದಾಗೇ ಮತ್ತೆ ಚಪ್ರ ತುಂಬ್ತದೆ. ನಾನು ಅದಕ್ಕೆ ಸರಿ ಮತ್ತು ಗೊಬ್ಬರವನ್ನೆಲ್ಲ ಹಾಕ್ತಾಯಿದ್ದೀನಿ, ಮತ್ತು ನೀರನ್ನೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಈಗ ಸೆಕೆಗಂತೂ ಬಸ್ಲಿಂದು ತುಂಬ ಆಗ್ತಾ ಉಂಟು. ಸೊ ಸೇಲ್ ಮಾಡಲಿಕ್ಕೆಲ್ಲ ಹೋಗೋದಿಲ್ಲ, ಹೀಗೆ ರೋಡ್ ಮೇಲೆ ಹೋಗೋರಿಗೆ ಹಾಗೆ ನಮ್ಮ ಸಂಬಂಧಿಕರಿಗೆ ಮತ್ತು ಮನೆ ಹತ್ತಿರ ಇದ್ದವ್ರಿಗೆ ಎಲ್ರಿಗೂ ಕೂಡ ಕೊಟ್ಟು ಕೊಟ್ಟು ಇನ್ನೂ ಜಾಸ್ತಿ ಆಗ್ತಾ ಇದೆಯಾ ಬಿಟ್ಟರೆ ಕಡಿಮೆ ಅಂತೂ ಆಗ್ತಾಯಿಲ್ಲ ನೋಡಿ. ಈಗ ಬನ್ನಿ ಸ್ವಲ್ಪ ನಾನು ತರಕಾರಿಗಳನ್ನ ಕೊಯ್ಲಿಕ್ಕೆ ಹೋಗ್ತಾ ಇದ್ದೀನಿ ನಮ್ಮ ಮನೆಯದು. ಇನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ತೆಗಿತಾ ಇರೋದು, ಇನ್ನು ಸೌತೆಕಾಯಿ ಅಂತೂ ಬಿಡಿ, ಡೈಲಿ ಒಂದೊಂದು ಸೌತೆಕಾಯಿನ ತಿಂತಾ ಇದ್ದೀವಿ ನಾವೆಲ್ಲರೂ ಕೂಡ ಈ ಸೆಕೆಗೆ. ಇದು ನೋಡಿ ಫ್ರೆಂಡ್ಸ್, ತಾಳೆಗರಿಯ ಎಳೆ ಸುಳಿ ಇದು ಬಳ್ಳಿ ಮಾಡಲಿಕ್ಕೆ ತಂದಿದ್ದು, ಅಲ್ಲೆಲ್ಲ ಕಟ್ಟಲಿಕ್ಕೆ. ನಾವು ಇದರದ್ದೇ ಬಳ್ಳಿಯನ್ನೆಲ್ಲ ಉಪಯೋಗಿಸೋದು ತಾಳೆ ಮಡ್ಲೆಂದು. ಇದಕ್ಕೇನು ಹೇಳ್ತಾರೆ ಅಂತಂದರೆ ತಾಳೆ ಮರದ್ದು ಕೊಂತ ಅಂತ ಹೇಳ್ತಾರೆ ಇದಕ್ಕೆ, ಆಯಿತಾ. ಎಲೆ ಸುಳಿಗೆ ಇದು ವೀಳ್ಯದೆಲೆ ಕೊಯ್ಲ ಮಾಡಿದಾಗ ಆ ಥರ ಪೊಟ್ಲೆ ಹಾಕೋದಕ್ಕೂ ಕೂಡ ಇದು ತಾಳೆ ಮರದ್ದು ಕೊಂತ ಬೇಕಾಗ್ತದೆ. ಸೊ ಅದನ್ನು ಕಡ್ಕೊಂಡು ಬಂದು ಅದನ್ನು ಬಿಸಿಲಲ್ಲಿ ಈ ಥರ ಸ್ವಲ್ಪ ಬಾಡಿಸಿದ ಮೇಲೆ ಅದನ್ನು ಕಟ್ಟಲಿಕ್ಕೆ ಹಾಕೋ ತೆಗೆಯೋದು. ಈಗ ಇದನ್ನೆಲ್ಲ ಈ ಥರ ಬಿಡಿಸಿ ಅದನ್ನು ಬಿಸಿಲಲ್ಲಿ ಒಣಗಿಸ್ಲಿಕ್ಕೆ ಇಟ್ಟಿದ್ದಾರೆ. ಇನ್ನು ನೋಡಿ ಸೌತೆಕಾಯಿ ಎಲ್ಲ ಆಗ್ತಾ ಉಂಟು, ನಾವು ತೆಗಿತಾ ಇದ್ದೀವಿ, ಅಲ್ಲೆಲ್ಲ ಉಂಟು ನೋಡಿ. ಇದೆಲ್ಲ ಸಣ್ಣ ಸಣ್ಣದು ನೋಡಿ ಫ್ರೆಂಡ್ಸ್. ಇವತ್ತೊಂದು ಹಲಸಂಡೆದು ಸುಕ್ಕ ಮಾಡುವ ಅಂತ. ಸೊ ಹಲಸಂಡೆ ಅಂತೂ ತುಂಬ ತುಂಬ ಆಗಿಬಿಟ್ಟಿದೆ ನೋಡಿ, ತೆಗಿತಾ ಇದ್ದೀನಿ. ಇದು ಎಳೆತೇ ಇರಬೇಕು, ತುಂಬ ಬೆಳಿಬಾರ್ದು, ರುಚಿ ಇರೋದಿಲ್ಲ.
ಇವತ್ತೊಂದು ಅರ್ಧ ಕೆ ಜಿ ಇರ್ಬೋದು ಇದು ಅವರೇ ನೋಡಿ, ಹಳಸಂಡೆ ಅವರೇ ಎಷ್ಟೆಷ್ಟು ಉದ್ದ ಉಂಟು ನೋಡಿ ಇದು. ಇವತ್ತು ನೋಡಿ ಅವಲಕ್ಕಿ ಜ್ಯೂಸ್. ಈಗ ನಮ್ಮ ಮನೆಯ ಬೆಕ್ಕುಗಳನ್ನ ಮತ್ತು ತರಕಾರಿ ಎಷ್ಟು ಕೆ ಜಿ ಉಂಟು ಅಂತ ನೋಡುವ. ನೋಡಿ, ಎರಡು ನೂರು ಗ್ರಾಮ್ ಇದೆ ಇದು ಸೋಡಿಗೆ. ಈಗ ನೋಡಿ ಬುಲ್ಲನನ್ನು ಕುಳಿಸ್ತೀನಿ ಆಯಿತಾ. ಕೂತ ಬುಲ್ಲ, ಕೂತ, ಹಾಂ ಬಿಡಿ ಕೂತ. ನೋಡಿ ಬುಲ್ಲ ಫ್ರೆಂಡ್ಸ್ ಮೂರುವರೆ ಕೆ ಜಿ ಇದ್ದಾನೆ. ಬುಲ್ಲ ನೀ ಎಷ್ಟು ಕೆ ಜಿ ಇದ್ದೆ ಗೊತ್ತದೆಯಾ? ನೋಡಿ ಇಲ್ಲಿ ಮೂರು ಏಳ್ನೂರು ಬುಲ್ಲ ಆಯಿತು ಫ್ರೆಂಡ್ಸ್. ಈಗ ಮೈನಸ್ ಮಾಡುವ. ಈಗ ಇನ್ನೊಬ್ಬ ಇದ್ದಾನೆ ನೋಡಿ ಬೀರ, ಅವನನ್ನು ಕೂರಿಸುವ. ಬೀರ ಬಾ. ಈಗ ಬೀರನನ್ನು ಕುಳಿಸ್ತಿದ್ದೀನಿ ನೋಡಿ. ಬೀರ ಬೀರನು ಕೂಡ ಅಷ್ಟೇ, ಒಂದು ನೂರು ನೂರಲ್ಲ ನಾಲ್ಕುನೂರು ಗ್ರಾಮ ಅಥವಾ ಎರಡು ನೂರು ಗ್ರಾಮ ಏನೋ ಡಿಫ್ರೆನ್ಸ್ ಅಷ್ಟೇ. ನಮ್ಮ ಮನೆಯ ಬೆಕ್ಕುಗಳ ತೂಕ ನೋಡಿ. ಇಬ್ಬರನ್ನು ಸೇರಿಸಿ ಕುಳಿಸುವ. ಬುಲ್ಲ ಉಳ್ಕ ಕೊಳ್ಳುವುದಿಲ್ಲ ಅವನು. ಏಯ್ ಬರ ಇಲ್ಲ ಇಲ್ಲ ಕೂತ್ಕ. ನೋಡಿ ಬುಲ್ಲ ಕೂತಿದ್ದಾನೆ ಈಗ ಸರಿಯಾಗಿ. ಇವನು ಅಷ್ಟೇ ಫ್ರೆಂಡ್ಸ್, ಇಬ್ಬರು ಸೇಮ್ ವೇಟ್ ಇದ್ದಾರೆ. ಅವಾಗ ಬುಲ್ಲನ ವೇಟ್ ಅಷ್ಟು ಗೊತ್ತಾಗಲಿಲ್ಲಾಗಿತ್ತು.
ಬೆಳಿಗ್ಗೆಯಿಂದ ತಯಾರು ಮಾಡಿ ಮಾಡಿ ಈಗ ಹೊದಿಸ್ಲಿಕ್ಕೆ ಶುರು ಮಾಡಿದ್ದಾರೆ. ಬೆಳಿಗ್ಗೆ ಮತ್ತು ಬಿಸಿಲು ಕೂಡ ಆಗಿತ್ತು, ಮತ್ತು ಇದೆಲ್ಲ ತಯಾರಿ ಮಾಡಲಿಕ್ಕೆ ಇಷ್ಟೊತ್ತಾಯಿತು ನೋಡಿ ಈಗ.